ಆಧುನಿಕತೆಯ ಸ್ಪರ್ಶವಿಲ್ಲದೆ ಬದುಕಿನ ಅನುಭವಗಳನ್ನು ಯಾವುದೇ ಅಡೆತಡೆಗಳಿಲ್ಲದೆ ಸಾಹಿತ್ಯದ ಮೂಲಕ ಹೊರಹೊಮ್ಮಿಸ್ತಾ ಇದ್ದ ಹಿರಿಯ ಸಾಹಿತಿಗಳು ಇಂದಿನ ಯುವ ಪೀಳಿಗೆಗೆ ಸಾಹಿತ್ಯ ರಚನೆಯ ಕುರಿತು ಪ್ರೇರಣೆಯನ್ನು ನೀಡಬೇಕೆಂದು ಕವಿ ಕಾಜೂರು ಸತೀಶ್ ತಿಳಿಸಿದ್ದಾರೆ. ಕೊಡಗು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ನಗರದ ಪತ್ರಿಕಾ ಭವನ ಸಭಾಂಗಣದಲ್ಲಿ ನಡೆದ ಹಿರಿಯರ ಕವಿಗೋಷ್ಠಿ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಮೊಬೈಲ್ ಮತ್ತು ಸಾಮಾಜಿಕ ಜಾಲತಾಣಗಳ ಕಲ್ಪನೆಯೇ ಇಲ್ಲದ ದಿನಗಳಲ್ಲಿ ಕುಟುಂಬದ ಸದಸ್ಯರೊಂದಿಗೆ ಸಂತೋಷದಿಂದ ಬೆರೆತು ತಮ್ಮ ಅನುಭವಗಳನ್ನು ಹಿರಿಯರು ಬರಹ ಕೇಳಿಸ್ತಾ ಇದ್ರು. ಅಂತಹ ಪರಿಸ್ಥಿತಿಗಳಿಗೆ ತದ್ವಿರುದ್ಧವಾಗಿರುವ ಸ್ಥಿತಿಯನ್ನ ನಾವಿಂದು ಕಾಣ್ತಾ ಇದ್ದೇವೆ. ಮೊಬೈಲ್, ಸಾಮಾಜಿಕ ಜಾಲತಾಣಗಳ ಹಾವಳಿ ಮೆದುಳನ್ನ ಕಿತ್ತು ಬಗೆದು ತಿನ್ನುತ್ತಿವೆ ಎಂದು ಕಳವಳ ವ್ಯಕ್ತಪಡಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ ಎಂಪಿ ಕೇಶವ ಕಾಮತ್ ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಮಾಜಿ ಅಧ್ಯಕ್ಷ ಟಿಪಿ ರಮೇಶ್, ಸಾಹಿತಿ ಬಿಎ ಸಂಶುದ್ದೀನ್, ಸಾಹಿತಿ ಕೃಪಾ ದೇವರಾಜ್ ಪಾಲ್ಗೊಂಡಿದ್ದರು.
ಪುಸ್ತಕ ಮಸ್ತಕಕ್ಕೇರಿಸಿ ಹೊತ್ತಿ ಹೊತ್ತು ಮೆರೆದೆ ಸುತ್ತಿ, ಬಟ್ಟಿ ಇಳಿದೀತೆ ತಳಕ್ಕೆ ತಲೆಯೊಳಗಿನ ಬುಡಕ್ಕೆ, ಬದಿಗಿಟ್ಟ ಹೊತ್ತದೊಂದು ಕಲಿಸಿತು ಜೀವನ ಪಾಠ, ಅನುಭವ ವೇದ್ಯ ಸುವೇದ್ಯ ಜ್ಞಾನ ಮಾರ್ಗದ ಶ್ರೀ ಸಾನ್ನಿಧ್ಯ ಅಂತ. ಅನುಭವ ಕಲಿಸುವ ಜೀವನದ ಪಾಠದ ಮುಂದೆ ಯಾವ ಪಾಠವೂ ಸಹ ಇರೋದಿಲ್ಲ. ಹಿರಿಯರ ಅನುಭವದ ಅನುಗ್ರಹವೇ ನಮ್ಮ ಬಾಳಿನ ಪಥದ ಬೆಳಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಿರಿಯರನ್ನ ಗೌರವಿಸುವುದು ಒಂದು ಸ್ವಸ್ಥ ಸಮಾಜಕ್ಕೆ ಹಾಕುವಂತಹ ಭದ್ರ ಅಡಿಪಾಯ. ಹಾಗೂ ಹೇಳೋದಾದ್ರೆ ಸ್ವತಃ ನಾನು ಅಜ್ಜಿಯಿಂದ ಪ್ರಭಾವಿತಳಾಗಿ ಬೆಳೆದವಳು. ನಾವು ಅಕ್ಷರ ಕಲಿಯುವ ಮೊದಲೇ, ಅಕ್ಷರ ಓದುವ ಮೊದಲೇ ಜೀವನದ ಅನುಭವವನ್ನ ಕರಗತ ಮಾಡಿಕೊಂಡಂತಹ ಅಜ್ಜಿ ಹೇಳುವ ಕತೆಗಳು, ಪದ್ಯಗಳು, ಗದ್ಯಗಳು ನನಗೆ ಸಾಹಿತ್ಯದ ಅಭಿರುಚಿಯನ್ನ ಉಂಟು ಮಾಡಲಿಕ್ಕೆ ಕಾರಣ ಆಯಿತು. ನನ್ನ ಅಮ್ಮನಿಗೀಗ ಎಪ್ಪತ್ತು ವರ್ಷ. ಇನ್ನು ಕೆಲವೇ ವರ್ಷಗಳಲ್ಲಿ ನಾವು ಸಹ ಹಿರಿಯರ ಹಿರಿಯ ನಾಗರಿಕರ ಸಾಲಿನಲ್ಲಿ ನಿಲ್ತೀವಿ. ಆಗ್ಲೇ ನಾವು ಬಂದಾಗ ಒಬ್ರು ಕೇಳಿದ್ರು, ನಿಮ್ಗೆ ಇನ್ನೂ ಅರವತ್ತು ವರ್ಷ ಆದಂಗೆ ಕಾಣೋದಿಲ್ಲಲ್ಲ ಅಂತ. ಹಲೋ ಸರ್, ವಯಸ್ಸಿನಲ್ಲಿ ಏನಿದೆ ಹೇಳಿ? ವಯಸ್ಸು ಕೇವಲ ಎಣಿಕೆಯ ಸಂಖ್ಯೆ ಅಷ್ಟೇ. ನಮ್ಮ ಶರೀರಕ್ಕೆ ವಯಸ್ಸಾಗ್ಬೋದು, ಮನಸ್ಸಿಗಲ್ಲ. ನಾವು ನಮ್ಮ ಮನಸ್ಸಿನೊಳಗಿನ ಮಗುತನನ ಯಾವಾಗಲೂ ಜೀವಂತವಾಗಿ ಇಟ್ಕೊಳ್ಬೇಕು, ಲವಲವಿಕೆಯಿಂದ ಇಟ್ಕೊಳ್ಬೇಕು. ಆಗ ಮಾತ್ರ ನಾವು ಸಂತೋಷದಿಂದ ಇರ್ಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ನಾಳೆ ಎಂಬುದರ ಬಗ್ಗೆ ನಮಗೆ ಯಾರಿಗೂ ಅರಿವಿಲ್ಲ. ನಾಳೆ ಅನ್ನೋದು ಕೇವಲ ಭರವಸೆ ಅಷ್ಟೇ. ಹಾಗಾಗಿ ನಾವು ಇವತ್ತಿನ ದಿನವನ್ನ ಆನಂದಿಸ್ತಾ ಜೀವಿಸಬೇಕು. ಶಾರೀರಿಕ ಆರೋಗ್ಯ, ಮಾನಸಿಕ ನೆಮ್ಮದಿ, ಹಿತಮಿತವಾದಂತಹ ಸತ್ವಭರಿತ ಆಹಾರವನ್ನ ಸೇವಿಸ್ತಾ ಆದಷ್ಟು ಒಳ್ಳೇದು ಮಾಡ್ತಾನೆ ಬದುಕುವ. ಈಗ ನನ್ನ ಮುಂದೆ ರಾಶಿ ಅನುಭವದ ಮೂಟೆಯನ್ನು ಹೊತ್ಕೊಂಡಂತಹ ನೀವೆಲ್ಲ ಹಿರಿಯರಿದ್ದೀರಿ. ನಿಮಗೆ ನಾನು ಯಾವ ನಮ್ಮ ಬದುಕಿನ ಸಮೀಕರಣನ ಬಿಡಿಸಿ ಹೇಳಿ ಹೇಳಿ ನಿಮ್ಮಿಂದ ನಾನು ಕಲಿಯಬಹುದಷ್ಟೇ. ನನ್ನ ಹೃದಯ ಬುಟ್ಟಿಯ ತುಂಬಾ.
ಪ್ರೀತಿ, ಮಮತೆ, ಕಾಳಜಿಯನ್ನ ಸುರಿಯಬಲ್ಲೆನಷ್ಟೇ. ಈಗ ಹಿರಿಯರಿಗೆ ಆಗ್ಲಿ ಕಿರಿಯರಿಗೆ ಆಗ್ಲಿ ಯಾರಿಗಾದ್ರೂ ನಮ್ಮ ಎದುರುಗಡೆ ಇರುವಂತಹ ವ್ಯಕ್ತಿಯ ಪದವಿ, ಅಂತಸ್ತು, ಹಣ, ಹೊನ್ನು ನಮ್ಗೆ ಯಾಕೆ ಬೇಕು? ನಮ್ಗೆ ಬೇಕಾಗಿರೋದು ನಾಲ್ಕು ಒಳ್ಳೆಯ ಪ್ರೀತಿಪೂರ್ವಕ ಮಾತುಗಳು. ಅದನ್ನ ಕೊಡೋಣ, ಖುಷಿಯಾಗಿರೋಣ. ಜೀವನ ಇರೋದು ಇಷ್ಟೇ ಕಣ್ರಿ, ಜೀವಿಸುವ ಅಷ್ಟೇ. ಈಗಿನ ಕಾಲಮಾನಕ್ಕೆ ನಾವೆಲ್ಲ ಗಮನಿಸಿರ್ಬೋದು, ಆಲ್ಮೋಸ್ಟ್ ಎಲ್ಲರೂ ಸಹ ತಮ್ಮ ವಯಸ್ಸಿಗಿಂತ ಹದಿನೈದು ಇಪ್ಪತ್ತು ವರ್ಷ ಕಡಿಮೆ ಕಾಣ್ತಿದ್ದಾರೆ. ಅದಕ್ಕೆಲ್ಲ ನೀವೇ ನೀವೇ ಜೀವಂತ ಉದಾಹರಣೆ. ಕಾರಣ ಇಷ್ಟೇ, ಜೀವನ ಶೈಲಿ ಸದಾ ಚಟುವಟಿಕೆಯಿಂದ ಕೂಡಿರುವ, ಲವಲವಿಕೆಯಿಂದ ಕೂಡಿರುವಂತಹ ನಿಮ್ಮ ಜೀವನ ಶೈಲಿ. ಈಗ ಚಿಂತೆ ಯಾರಿಗಿರೋದಿಲ್ಲ ಹೇಳಿ? ಎಲ್ಲರೂ ಹೇಳ್ತಾರೆ ಚಿಂತೆ ಮನುಷ್ಯನಿಗೆ ಬರದೆ ಮರಕ್ಕೆ ಬರ್ತದೆ ಅಂತ ಹೇಳ್ಬಿಟ್ಟು, ಅಲ್ವಾ? ಚಿಂತೆಯನ್ನ ಬಿಟ್ಟಾಕಿ ಜೀವನನ ಖುಷಿಯಾಗಿ ಅನುಭವಿಸೋದು ಕಲಿಯೋಣ. ಚಿಂತೆ ಎಲ್ರಿಗೂ ಇರುತ್ತೆ. ಈಗ ಇವತ್ತು ನಾವು ಇರ್ತೀವಿ, ನಾಳೆ ನಾವು ಇಲ್ಲದಿದ್ರು ಜಗತ್ತು ಇವತ್ತು ಹೇಗುಂಟು ಹಾಗೇನೆ ನಡೆದುಕೊಂಡು ಹೋಗುತ್ತೆ. ಅದರಿಂದ ಯಾವ ವ್ಯತ್ಯಾಸವೂ ಸಹ ಆಗೋದಿಲ್ಲ. ಅರವತ್ತಕ್ಕೆ ನಿವೃತ್ತಿ ಅಂತ ಹೇಳ್ತಾರೆ. ನಿವೃತ್ತಿಯ ನಂತರವೇ ಜೀವನವನ್ನ ಚಂದವಾಗಿ ಕಟ್ಕೊಂಡು ಲವಲವಿಕೆಯಿಂದ ಬದುಕುತ್ತಿರುವಂತಹ ಎಷ್ಟು ಮಂದಿ ನಮ್ಮ ನಿಮ್ಮ ನಡುವೆ ಇಲ್ಲ. ಅರವತ್ತಕ್ಕೆ ಅರಳು ಮರಳಲ್ಲ, ಮರಳಿ ಅರಳುವ ಕಾಲ. ಜೀವನದ ಜವಾಬ್ದಾರಿ, ದುಡಿತ, ಮದುವೆ, ಮಕ್ಕಳು, ಮರಿ, ಮುಂಜಿ ಈ ಎಲ್ಲವನ್ನ ಮುಗಿಸಿ ಸಂತೋಷವಾಗಿರುವಂತಹ ಕಾಲ. ಹಾಗಾಗಿ ಈ ಬದುಕಿನ ಇಳಿ ಸಂಜೆಯನ್ನ ಗೋಧೂಳಿಮಯದಂತೆ ವರ್ಣರಂಜಿತವಾಗಿ, ವರ್ಣಮಯವಾಗಿ ಕಳೆಯುವ, ಖುಷಿಯಾಗಿರುವ, ಆರೋಗ್ಯವಾಗಿರುವ, ಶಾರೀರಿಕವಾಗಿ ನಮ್ಮ ಮನಸ್ಸಿನ ಮಗುವನ್ನ ನೆಮ್ಮದಿಯಾಗಿ ಇಟ್ಕೊಂಡು ಅದಕ್ಕೆ ಚೈತನ್ಯವನ್ನ ತುಂಬಿಕೊಂಡು ನಮ್ಮ ಕಿರಿಯರಿಗೆ ನಮ್ಮ ಜೀವನದ ಸಾರವನ್ನ ಸಾಗಿಸುತ್ತಾ ಅವರ ಜೀವನಕ್ಕೆ ಮಾರ್ಗದರ್ಶನವನ್ನ ನೀಡುತ್ತಾ ವಯೋಸಹಜ ಬಾಧೆಗಳಿಗೆ ವೈದ್ಯ ಮಾಡುತ್ತಾ ಅದಕ್ಕೆ ಸವಾಲು ಹಾಕುತ್ತಾ ಖುಷಿಯಾಗಿ ಬದುಕುವ. ಮನಸ್ಸು ಆರೋಗ್ಯವಾಗಿದ್ರೆ ಶರೀರ ಕೂಡ ಆರೋಗ್ಯವಾಗಿರ್ತದೆ. ಈಗ ಇಷ್ಟು ಹಿರಿಯರ ಮುಂದೆ ನಾವು ಮಾತಾಡುವಾಗ ನಿಮ್ಮ ನಡುವೆ ಇರುವಂತಹ ಉತ್ಸಾಹ, ಚೈತನ್ಯ ಈಗಿನ ಯುವ ಜನತೆಯಲ್ಲಿ ಉಂಟಾ ಅಂತ ಆಶ್ಚರ್ಯ ಆಗ್ತದೆ ನನಗೆ. ಶಂಕರಯ್ಯ ಮಾಸ್ಟರ್ ಹಾಡು ಹೇಳಿದ್ರು, ಆ, ಪ್ರೇಮದ ಬಗ್ಗೆ ನಮ್ಮ ಗಿರೀಶ್ ಕಿಗ್ಗಾಲ್ ಅವರು ಪದ್ಯ ಹೇಳಿದ್ರು, ವೈಲೇಶ್ ಸರ್ ಹೇಳಿದ್ರು, ಕನ್ನಡದ ಬಗ್ಗೆ ಭಾಗೀರಥಿ ಅಮ್ಮ ಹೇಳಿದ್ರು. ಪ್ರತಿಯೊಬ್ಬರು ನಿಮ್ಮ ನಿಮ್ಮ ಕವನಗಳಲ್ಲಿ ಹಿರಿತನ ಇದೆ, ಕಿರಿತನ ಇದೆ, ತುಂಟತನ ಇದೆ, ಇನ್ನು ಪ್ರೇಮ ಲಾಲಿತ್ಯ ಇದೆ, ದುಃಖ, ಆಕ್ರೋಶ, ಬಲಿಗಳ ಬಗ್ಗೆ ಇದೆ. ಇರ್ಲಿ, ನಮ್ಮ ಕವಿತೆಗಳಲ್ಲಿ ಜೀವನ ಉತ್ಸಾಹ ತುಂಬಿ ತುಳುಕಲಿ. ಜೀವನ ಇರೋದಿಷ್ಟೇ, ಖುಷಿಯಾಗಿರುವ, ನೆಮ್ಮದಿಯಾಗಿರುವ, ಆರೋಗ್ಯವಾಗಿರುವ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.